ಹಳದಂಗಡಿ ಸೊಸೈಟಿಯ ಬಗ್ಗೆ ಸೊಸೈಟಿಯಲ್ಲಿ ಈಗ ಇಲೆಕ್ಷನ್ ಡಿಕ್ಲೇರ್ ಆಗಿದೆ ನಮ್ಮದು ಒಂದು ಉದ್ದೇಶ ಇತ್ತು ಬಳಂಜ ನಾಲ್ಕು ತಂಕರನ್ನವ್ರದ್ದು ಹಳದಂಗ ಬಳಂಗಿಯದಲ್ಲಿ ನಮಗೆ ಪ್ರತ್ಯೇಕ ಸೊಸೈಟಿ ಆಗಬೇಕು ಅಂತ ಅದಕ್ಕಾಗಿ ನಾವು ಬೈಪರ್ಕೇಶನ್ ಮಾಡಲಿಕ್ಕೆ ನಮ್ಮ ನಮ್ಮೊಳಗೆ ಅದು ಯಾವುದು ಯಾವುದೇ ರೀತಿಯ ಅದು ಪಕ್ಷದ ಇದು ಬೇಡ ನಾವು ಒಗ್ಗಟ್ಟಾಗಿ ಫೈಟ್ ಮಾಡುವ ಆರು ನಿಮ್ಮ ಬಿ ಜೆ ಪಿ ಅವರಿಗೆ ಆರು ಆರು ನಮಗೆ ಕಾಂಗ್ರೆಸ್ನವ್ರಿಗೆ ಕೊಟ್ಟು ನಾವು ಇಲೆಕ್ಷನ್ಗೆ ಹೋಗುವಂಥ ನಾವು ಇಲೆಕ್ಷನ್ ಇಲ್ಲದೆ ಅವಿರೋಧ ಮಾಡುವಂಥ ನಮ್ಮಲ್ಲಿ ಒಂದು ಮಾತುಕತೆ ಆಯಿತು ಯಾರಿಗೆ ನಮಗೆ ಮತ್ತು ಬಿ ಜೆ ಅವರಿಗೆ ಅದಕ್ಕೆ ಅವರು ಕೂಡ ಒಪ್ಪಿದರು ಸರಿ ನಮಗೆ ನಮ್ಮ ಪ್ರತ್ಯೇಕ ಸೊಸೈಟಿ ಆಗಬೇಕಾದರೆ ನಾವು ಇಲೆಕ್ಷನ್ಗೆ ಹೋದರೆ ನಮ್ಮಿಂದ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ ಮುಖ್ಯವಾಗಿ ರಾಜೇಂದ್ರ ಕುಮಾರ್ ಅವರ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರ ಸಹಕಾರ ಬೇಕು ಮತ್ತು ಸರಕಾರದ ನಮ್ಮ ಸರ್ಕಾರದ ಕೂಡ ನಮಗೆ ಇದು ಸಹಕಾರ ಬೇಕು ಆ ನಿಟ್ಟಿನಲ್ಲಿ ನಾವು ಫೈಟ್ ಮಾಡ್ತಾ ಹೋದರೆ ನಮ್ಮಿಂದ ಕಷ್ಟ ಸಾಧ್ಯ ಅದಕ್ಕಾಗಿ ನಮ್ಮ ಒಂದು ಒಪ್ಪಂದ ಮಾಡಿಕೊಂಡು ನಮಗೆ ಇಲೆಕ್ಷನ್ ಬೇಡ ನಾವು ಹನ್ನೆರಡು ಜನರು ಕೂಡ ಅವಿರೋಧ ಮಾಡುವ ಅಂತ ನಾವು ಒಂದು ತೀರ್ಮಾನಕ್ಕೆ ಬಂದೆವು ಅದಕ್ಕೆ ಅವರು ಕೂಡ ಒಪ್ಪಿದರು ನಮ್ಮ ಮನೆಯಲ್ಲೇ ಒಂದು ಮೀಟಿಂಗ್ ಆಯಿತು ಅವರು ಕೂಡ ಒಪ್ಪಿದರು ಆದರೆ ಎರಡು ದಿವಸ ಬಿಟ್ಟು ಬಿಟ್ಟು ಮತ್ತೆ ಅದು ನಿಮಗೆ ಆವಿ ಆರು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ ಬಿ ಜೆ ಪಿ ಅವರಿಗೆ ಎಂಟು ಬೇಕು ನಿಮಗೆ ನಾಲ್ಕು ಕೊಡುವುದು ನಮ್ಮ ಮಂಡಲ ಅದಕ್ಕೆ ಒಪ್ಪುವುದಿಲ್ಲ ಅಂತ ಹೇಳಿದರು ಅದಕ್ಕೆ ನಾನು ಹೇಳಿದೆ ಇದು ನಮ್ಮ ನಮ್ಮ ಗ್ರಾಮದ ಒಂದು ವಿಚಾರ ಇದಕ್ಕೆ ನಾವು ನಾವು ಇದ್ದುಕೊಂಡೇ ಅಂತ ತೀರ್ಮಾನಕ್ಕೆ ಬರುವ ನಾವಾಗಲಿ ನೀವಾಗಲಿ ನಮ್ಮ ನಾಯಕರ ಮಾತನ್ನು ಕೇಳಿಕೊಂಡು ಹೋದರೆ ಅದಾಗುವುದಿಲ್ಲ ನಮ್ಮ ಗ್ರಾಮದಲ್ಲಿ ಮೂರು ಗ್ರಾಮದವರೇ ಇದ್ದುಕೊಂಡು ಅಥವಾ ನಮ್ಮ ಸೊಸೈಟಿಗೆ ಸಂಬಂಧಪಟ್ಟಂಥ ಆ ಏಳು ಗ್ರಾಮದವರೇ ಇದ್ದುಕೊಂಡು ಒಂದು ತೀರ್ಮಾನಕ್ಕೆ ಬಂದರೆ ನಾವು ಅವಿರೋಧ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಮತ್ತು ಕೂಡ ಅವರಲ್ಲಿ ರಿಕ್ವೆಸ್ಟ್ ಮಾಡಿದೆ ಫಸ್ಟಿಗೆ ಒಪ್ಪಿದ್ರು ಅವರು ಆಯಿತು ಅದು ಒಳ್ಳೆಯ ಸಜೆಷನ್ ನಾವು ಅವಿರೋಧ ಮಾಡುವ ಅವಿರೋಧ ಮಾಡಿದರೆ ಮಾತ್ರ ನಮ್ಮೊಳಗೆ ನಮಗೆ ಬೈಪರ್ಕೇಶನ್ ಮಾಡಲಿಕ್ಕೆ ಸಾಧ್ಯ ಉಂಟು ಇಲ್ಲ ಇದ್ದರೆ ನಮಗೆ ಸಾಧ್ಯ ಆಗೋದಿಲ್ಲ ಅಂತ ಒಪ್ಪಿಕೊಂಡು ಹೋದರು ನಾಲ್ಕು ದಿವಸ ಬಿಟ್ಟು ನಿಮಗೆ ನಾ ನಾಲ್ಕು ನಮಗೆ ಎಂಟು ಅಂತ ಹೇಳಿದರು ಅದು ಆಗುವುದಿಲ್ಲ ಅಂತ ಹೇಳಿದೆ ಇಲ್ಲಿ ನಮಗೆ ನೋಡುವಾಗ ಏನು ಕಾಣುತ್ತೆ ಅಂತ ಕೇಳಿದರೆ ಅವರಿಗೆ ಬೈಪರ್ಕೇಷನ್ ಮುಖ್ಯ ಅಲ್ಲ ಬಳೆಂಜದಲ್ಲಿ ಪ್ರತ್ಯೇಕ ಸೊಸೈಟಿಯನ್ನು ಮಾಡೋದು ಕೂಡ ಅವರಿಗೆ ಉದ್ದೇಶ ಅಲ್ಲ ಅವರ ಉದ್ದೇಶ ಅಂತ ಕೇಳಿದ್ರೆ ಅವರಿಗೆ ಅಧಿಕಾರ ಬೇಕು ಅವರಿಗೆ ಬೇಕಾದ್ದು ಅಧಿಕಾರ ನಮ್ಮದು ಆ ಇರೋದೆ ಅಲ್ಲ ನಮಗೆ ಅಧಿಕಾರ ಮುಖ್ಯ ಅಲ್ಲ ನಮಗೆ ಪ್ರತ್ಯೇಕ ಸೊಸೈಟಿ ಆಗಬೇಕು ನಮ್ಮ ಊರಿನವರಿಗೆ ಆ ಸೊಸೈಟಿಯಿಂದ ಪ್ರಯೋಜನ ಆಗಬೇಕು ಈಗ ಹಡದಂಗಡಿಗೆ ನಡೆಯುವುದಕ್ಕಿಂತ ನಮ್ಮ ಊರಿನಲ್ಲಿ ಒಂದು ಪ್ರತ್ಯೇಕ ಸೊಸೈಟಿ ಆದರೆ ಎಲ್ಲ ಸೌಲಭ್ಯಗಳು ಕೂಡ ಇಲ್ಲಿ ಸಿಕ್ಕಿದರೆ ಜನರಿಗೆ ಪ್ರಯೋಜನ ನಮಗೆ ಬೇಕಾದ ಅದು ಜನರಿಗೆ ಪ್ರಯೋಜನ ಆಗುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಈಗ ಇದ್ದೇವೆ ಅದಕ್ಕಾಗಿ ಈಗ ಅವರು ಅವಿರೋಧಕ್ಕೆ ಒಪ್ಪಲಿಲ್ಲ ಇಲೆಕ್ಷನ್ಗೆ ಹೋದೆವು ಇಲೆಕ್ಷನ್ನಲ್ಲಿ ಕೂಡ ನಮ್ಮ ಉದ್ದೇಶ ನಮ್ಮದು ಉದ್ದೇಶ ಇಷ್ಟೇ ನಾವು ನ ನಾಳೆ ಮೆಜಾರಿಟಿಯಲ್ಲಿ ಬಂದರೆ ಒಂದು ಆರು ತಿಂಗಳೊಳಗೆ ಪ್ರತ್ಯೇಕ ಸೊಸೈಟಿ ಬಂಡಿ ಮಾಡ್ತೇವೆ ನಮ್ಮ ನಮ್ಮ ನಾಯಕರದ್ದು ಅಥವಾ ಡಿ ಸಿ ಬ್ಯಾಂಕ್ ಅಧ್ಯಕ್ಷರ ಸಹಾಯವನ್ನು ಪಡೆದು ಪ್ರತ್ಯೇಕ ಸೊಸೈಟಿಯನ್ನು ಬಳಂಜದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅದು ನೂರಕ್ಕೆ ನೂರು ಸತ್ಯ ಇದಕ್ಕೆ ಬಿ ಜೆ ಪಿಯವರು ಒಪ್ಪೋದಿಲ್ಲ ಅವರು ಅವರಿಗೆ ಅಧಿಕಾರ ಬೇಕು ನಮ್ಮಲ್ಲಿ ಬಳಂಜದಲ್ಲಿ ಪ್ರತ್ಯೇಕ ಸೊಸೈಟಿ ಮಾಡಲಿಕ್ಕೆ ಬೇಕಾದ ಎಲ್ಲ ಸೌಕರ್ಯ ಉಂಟು ಬಿಲ್ಡಿಂಗ್ ಉಂಟು ತೆಂಕಗಾರದಲ್ಲಿ ಬ್ರ್ಯಾಂಚ್ ಉಂಟು ಇಲ್ಲಿ ಫುಲ್ ಪ್ಲ್ಯಾಡ್ಜ್ ಬ್ರ್ಯಾಂಚ್ ಉಂಟು ಈಗ ಡೆಪಾಸಿಟು ಕೂಡ ಹಾಗೆ ಒಂದು ಹದಿಮೂರು ಕೋಟಿ ಕೆಲರೆ ನಮ್ಮಲ್ಲೇ ಡೆಪಾಸಿಟ್ ಉಂಟು ಮತ್ತು ಶೇರ್ ಕ್ಯಾಪಿಟಲ್ ಕೂಡ ನಾಲ್ಕೂವರೆ ಸಾವಿರ ಶ ನಾ ನಾಲ್ಕು ಕೋಟಿ ಐನೂರು ಇದರಲ್ಲಿ ಎಷ್ಟು ನಾಲ್ಕು ಕೋಟಿ ನಾಲ್ಕೂವರೆ ಕೋಟಿ ಡೆಪಾಸಿಟಲ್ಲಿ ಇದು ಶೇರ್ನಲ್ಲಿ ನಮ್ಮಲ್ಲಿ ಅದರ ಅರ್ಧ ಶೇರ್ ನಮ್ಮದು ನಮ್ಮ ಎರಡು ಸ ಎರಡೂವರೆ ಕೋಟಿ ನಮ್ಮದೇ ಉಂಟು ಬೆಳಿಂಜದ್ದೆ ಮೂರು ಸಾವಿರದ ಐನೂರ ತೊಂಬತ್ತೆಂಟು ನಮ್ಮಲ್ಲಿ ಒಟ್ಟು ಶಾ ಇದು ಮೆಂಬರ್ಸ್ ಇದ್ದಾರೆ ಎ ಕ್ಲಾಸ್ ಇದ್ದು ಹಳದಂಗಡಿಯಲ್ಲಿ ಅದರಲ್ಲಿ ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಸದಸ್ಯತ್ವ ನಮ್ಮ ಊರಿನಲ್ಲಿ ಉಂಟು ನಮ್ಮ ಯಾವುದು ಬೆಳೆಜಿನ ನಾಲ್ಕು ಸಂಬಂಧಪಟ್ಟ ಹಾಗೆ ಉಂಟು ಟೋಟಲ್ ಠೇವಣಿ ಇಪ್ಪತ್ತೊಂಬತ್ತು ಕೋಟಿ ಇರೋದು ಅದರಲ್ಲಿ ಹದಿಮೂರು ಕೋಟಿ ನಮ್ಮದೇ ಉಂಟು ಟೋಟಲ್ ಅಡ್ವಾನ್ಸ್ ನಮ್ಮಲ್ಲಿ ನಲ್ವತ್ತೊಂಬತ್ತು ಕೋಟಿ ಜಿಲ್ಲರೆ ಉಂಟು ಅದರಲ್ಲಿ ಇಪ್ಪತ್ತೊಂಬತ್ತು ಕೋಟಿ ಜಿಲ್ಲರೆ ಅಡ್ವಾನ್ಸ್ ಸಾಲ ಕೊಟ್ಟದು ನಮ್ಮದೇ ಹೊರವಾಗಿ ಸಾಲ ನಮ್ಮ ಬೆಳೆಜಿನ ನಾಲ್ಕು ತೆಂಕಗಾರಂದರಿದ್ದೆ ನಾನು ಇಪ್ಪತ್ತು ವರ್ಷದಿಂದ ಡೈರೆಕ್ಟ್ರಾಗಿದ್ದೇನೆ ಐದು ವರ್ಷ ಅಧ್ಯಕ್ಷನಾಗಿದ್ದೆ ಆಗ ನಮಗೆ ಆಗ ಬೈಪರ್ಕೇಶನ್ ಮಾಡಲಿಕ್ಕೆ ಇಲ್ಲಿಯ ಶೇರ್ ಕ್ಯಾಪಿಟಲ್ ಅಷ್ಟಿರಲಿಲ್ಲ ಅಷ್ಟು ಸದಸ್ಯರು ಇರಲಿಲ್ಲ ಅಷ್ಟು ನಮ್ಮಲ್ಲಿ ಡೆಪಾಸಿಟ್ ಇರಲಿಲ್ಲ ನಮ್ಮಲ್ಲಿ ಆ ಮೂಲ ಬಂಡವಾಳ ಇಲ್ಲದೆ ನಾವು ಬೈಪರ್ಕೇಶನ್ ಮಾಡಲಿಕ್ಕೆ ಹೋದರೆ ಸೊಸೈಟಿ ನಡೀಲಿಕ್ಕಿಲ್ಲ ಈಗ ಎಲ್ಲ ವಿಧದಲ್ಲಿ ಕೂಡ ನಾವು ಏನಾಗಿದ್ದೇವೆ ಇಂಡಿಪೆಂಡೆಂಟ್ ಆಗಿದ್ದೇವೆ ನಮ್ಮಲ್ಲಿ ಬೇಕಾದಷ್ಟು ಅದಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯ ಉಂಟು ಶೇ ಶೇರ್ ಕ್ಯಾಪಿಟಲ್ ಉಂಟು ಠೇವಣಿ ಉಂಟು ಸಾಲಗಾರರಿದ್ದಾರೆ ಹೊರಬಾಗಿ ಸಾಲ ಅಷ್ಟೇ ಉಂಟು ಈ ನಿಟ್ಟಿನಲ್ಲಿ ನಾವು ನಮಗೆ ಪ್ರತ್ಯೇಕ ಸೊಸೈಟಿ ಆಗಬೇಕು ಅಂತ ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ ಪ್ರಜಾಪ್ರಕಾಶ ನ್ಯೂಸ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ